ಇವು ಅರ್ಬಿ ಎಷ್ಟು ಚಲೋ ಮಡ್ಚಿಟ್ರು ಏನಾರ ಒಂದು ತಗೊಳತ್ಲೆ ದಬ ದಬ ಬಿದ್ದ ಬಿಡ್ತಾವ. ಮಡ್ಚಿಟ್ಟಿಟ್ಟು ಸಾಕಾಗ ಹೋತತ್ತದ.
ರಾಣಿ, ರಾಣಿ, ಇಲ್ಲಿ ನೋಡಿಲ್ಲಿ.
ಹೈ, ಕಡ್ಲಿ ಗಿಡ, ಕಡ್ಲಿ ಗಿಡ ತಂದ್ರಿ? ರೀ, ಕಡ್ಲಿ ಗಿಡ ತಗೊಂಬಂದ್ರೆ ಯವ್ವ, ನನ್ನ ಕನಸ ನನಸ ಅನ್ನಂಗಾಗೈತಿ. ನಂಗೆ ಎಷ್ಟು ಇಷ್ಟ ಆಗೈತೆ ಗೊತ್ತಾ? ಹಾ, ಇದ್ರ ಸ್ಮೆಲ್, ಕಡ್ಲಿ ಗಿಡ ಸ್ಮೆಲ್ ತಗೊಂಡ್ರೆ ಖುಷಿ ಆಗ್ತೈತಿ. ನನಗೆ ಈ ಸ್ಮೆಲ್ಲು ಬರೀ ಮಕ್ಕೊಂಡಾಗ ಕುಂತಾಗ ಇದ್ರ ಸ್ಮೆಲ್ ಬಂದಂಗ ಆಗದು. ತಿನ್ಬೇಕು ತಿನ್ಬೇಕು ಅನ್ನೋದು ಭಾಳ ಅನಿಸ್ತೈತೆ. ಈಗ ನೋಡ್ರಿ, ಹಾ, ಇದ್ರ ಸ್ಮೆಲ್ ಎಷ್ಟು ಗಮ್ ಅಂತ ಅನ್ಸ್ತೈತಿ, ಎಷ್ಟು ಮನಸ್ಸಿಗೆ ಖುಷಿ ಅನ್ಸುತ್ತೆ. ನಂಗೆ ಈಗ ತಿನ್ಬೇಕು ಅನ್ಸತೈತಿ. ಕುಂತ್ಕೊಂಡು ಇಷ್ಟು ತಿನ್ಬಿಡ್ಲ ನಂಗೆ ಆಗತ್ತೆ. ನಂಗೆ ಎಷ್ಟು ಖುಷಿ ಆಗ್ತೈತೆ ಗೊತ್ತಾ ನಂಗೆ.
ತಗೋ, ಎಷ್ಟು ಬೇಕು ಅಷ್ಟು ತಿನ್ನು. ಒಂದು ದೊಡ್ಡ ರಾಶಿನ ತಂದಿ ನೋಡು. ಹಂಗ ನೀನು ಒಬ್ಬಾಕಿ ತಗೋಬೇಡ, ಮನೆಗೆ ಎಲ್ಲರಿಗೂ ಒಂದು ಸ್ವಲ್ಪ ಕೊಡು. ಮತ್ತು ನಿನಗೆ ಒಬ್ಬಾಕಿಗೆ ಅಂತ ತಂದಿಲ್ಲ ನಾನು. ಮನೆಗೆ ಎಲ್ಲರಿಗೂ ಮತ್ತೆ ನೋಡ, ಹೆಂಡತಿಗೆ ಒಂದ ತಂದಾನ, ಮತ್ತೆ ಎಲ್ಲರಿಗೂ ಮನೆಗೆ ತಿನ್ನೋರಿಲ್ಲನೋ ತರಕ್ ಬರಲ್ಲನೋ ಅಂತ ಅಂದ್ಯಂದಾರ ಅಂತೇಳಿ ಜಗ್ಗೆ ತಂದಿನಿ. ಎಲ್ಲರಿಗೂ ಕೊಟ್ಟು ನೀನು ತಗೋ.
ಅಯ್ಯ, ನಂಗೆ ಅಷ್ಟು ತಿಳಿಯಂಗಿಲ್ಲನ್ರಿ. ಇಷ್ಟಕ್ಕೊಂದು ನಾನೆಲ್ಲ ಒಬ್ಬಾಕೆ ತಿಂತೀನಿ, ಎಲ್ಲರಿಗೂ ಕೊಟ್ಟ ತಿಂತೀನಿ ತಗೋರಿ. ನಂಗೆ ಎಷ್ಟು ಬೇಕು. ಈಗ ಬಸಣ್ಣ ಮಕ್ಕಳಿಗೆ ಒಂದೇ ಸಲ ಕುತ್ಕೊಂಡು ತಿಂದ್ರೂ ಅದು ಬೈಕಿ ತೀರ್ದಂಗೆ ಆಗಂಗಿಲ್ಲ. ಅವಾಗ ಒಟ್ಟು ಇವಾಗ ಒಟ್ಟು ಅಂತ ತಿಂತ್ಕೊಂತಿದ್ರೆ ಅದು ಮನ್ಸಿಗೆ ತೃಪ್ತಿ ಆದಾಗ ಅದು ತೀರ್ದಂಗೆ ಆಗುತ್ತೆ. ಹಾಗಾಗಿ ನನಗೆ ಎಷ್ಟು ಬೇಕು ಅಷ್ಟು ತಗೊಂಡು ಉಳ್ಕೋದಷ್ಟು ಎಲ್ಲರಿಗೂ ಕೊಟ್ಟು ಬಿಡ್ತೀನಿ.
ಹ್ಞೂ ಸರಿ, ನನ್ನ ಕೆಲಸ ಐತೆ. ಈಗ ಕೊಡಕ್ಕಾಗಿ ಬಂದೆ ನಾನು ಅರ್ಜೆಂಟಲ್ಲಿ. ಹಂಗೆ ಹೊಂಟಿದ್ನೆ, ಬಂಡ್ಯಾಗ ದಬ್ಕೊಂಡು ಹೊಂಟಿದ್ರು, ಮಾರಾಕತ್ತಿದ್ರ ನೆನಪಾತ. ಈ ಕೀ ಕೇಳ ತಡಿ ಕೊಟ್ಬಿಡೋಣ ಅಂತಂದು ಬಂದೆ. ನಂಗೆ ಅರ್ಜೆಂಟ್ ಕೆಲಸ ಐತಿ, ಮನೆಗೆ ಎಲ್ಲರೂ ಕೂಡ ಹಂಗಿದ್ರೆ ನಾನು ಬರ್ತೀನಿ.
ಯವ್ವಾ, ಕಡ್ಲಿ ಗಿಡ. ಎಲ್ಲರಿಗೂ ಕೊಟ್ಟು ಬಂದ್ಬಿಡ್ತೀನಿ. ಆಮೇಲೆ ನಾ ಆರಾಮ್ ಕುತ್ಕೊಂಡು ಉಂಡ ತಿಂತೀನಿ. ಇವ ಇದು ಅಕ್ಕ ಕೊಡ್ತೀನಿ. ಪಾಪ ಅಕ್ಕಗೂ ತಿನ್ಬೇಕನ್ನ ಆಸೆ ಆಗಿರ್ತೈತಲ್ಲ, ಅಕ್ಕಗೂ ಖುಷಿ ಆಗುತ್ತೆ. ಅಕ್ಕಗೂ ಕೊಡ್ತೀನಿ ಫಸ್ಟ್. ಅಕ್ಕ, ಸುನೀತಕ್ಕ. ಏನ್ ರಾಣಿ? ಅಕ್ಕ, ಕಡ್ಲಿ ಗಿಡ ಬೇಕು, ಹಿಡಿ ತಿನ್ನಿಡಿ ಕಡ್ಲಿ ಗಿಡ. ಈಗ ಬಸ್ರದಾಗ ಏನೇನ ತಿನ್ಬೇಕು ಅನ್ಸುತ್ತಲ್ಲ, ನಂಗೆ ಕಡ್ಲಿ ಗಿಡ ತಿನ್ನಂಗ ಅನ್ಸುತ್ತಾ? ಇವ್ರು ಹೇಳಿದ್ದೆ ತಗೊಂಬಂದ್ ಕೊಟ್ಟಾರ, ತಗೋ ನೀನು ತಿನ್ನು. ಈಗ ನೀನು ಹೆಂಗು ಹೊಟ್ಟೆಲಿದೆಯಲ್ಲ, ನಿಂಗೂ ಏನಾರು ತಿನ್ಬೇಕು ಅನ್ಸುತ್ತಲ್ಲ, ತಗೋ. ಇಲ್ಲಿಟ್ಟಿ ನೋಡಕ್ಕ, ನಿಂಗೆ ಯಾವಾಗ ಬೇಕು ಅವಾಗ ತಗೊಂತೀನಿ. ಜಗ್ಗಿ ಚಲೋ ಅದಾವ ನೋಡಿ, ಎಷ್ಟು ಘಮ್ ಅಂತ ಇದು ಬರ್ತಾವ ವಾಸನೆ, ಫ್ರೆಶ್ ಅದಾವ. ಆತ ಆತ, ಅಲ್ಲಿಟ್ಟು ಹೋಗು, ನಾ ಎಲ್ಲ ನಂಗೆ ಯಾವಾಗ ಬೇಕು ಅವಾಗ ತಗೊಂಡ್ ತಿಂತೀನಿ. ಸರಿ ಅಕ್ಕ, ಹಂಗ ಆಂಟಿಯರಿಗೆ ಅವ್ರಿಗೆಲ್ಲ ಕೊಡ್ತೀನಿ, ತಗೊಂಡಿತೀನಿ. ದೊಡ್ಡ ಗಂಡ ತಂದನಂತ ತೋರ್ಸಾಕ ತಗೊಂಬಂದ ದಿಮಾಕ್ನೇಕಿ. ನನ್ ಗಂಡ ಇದಕ್ಕೆ ಇಂತ ಹತ್ತರಷ್ಟು ತರ್ತಾನ, ಇವೇನ್ ಸೊಟ್ಟಪಟ್ಟಿ ಕಡ್ಲಿ ಗಿಡಕ್ಕೆ ದಿಮಾಕ್ ಮಾಡ್ತಾನ. ನೋಡ್ದೇನೇವ ಹಿರೇ ಅಣ್ಣನ ಚಾಳಿ ಮನೆ ಮಂದಿಗೆ ಅಂತ. ಮತ್ತ ನೋಡಿದ್ನಲ್ಲ ಅಣ್ಣ ತಂದದ್ದು ಹೆಂಡತಿಗೆ, ಮತ್ತೆ ಇದನ್ನ ತೊಗೊಂಬಂದನ ನೋಡ್ದೇನ, ಒಂದ್ ದೊಡ್ಡ ಹೊರಿನ ಹೊತ್ಕೊಂಬಂದನ ಕಡ್ಲಿ ಗಿಡನ. ಯವ್ವ ಯವ್ವ, ನಾನು ನೋಡಿದ್ರೆ ನೋಡ್ದೆ ಬಿಡು, ಈ ನಮ್ನಿ ಎಲ್ಲೂ ನೋಡಿಲ್ಲ. ಅತ್ತೀರೆ ಅಂಟೀರೆ ತಗೋರಿ ಕಡ್ಲಿ ಗಿಡ, ಇವರು ತಗೊಂಬಂದಿದ್ದಾರೆ ಹಿಡ್ರಿ. ಅಂಟೀರೆ ಚಲೋ ಅದ ನೋಡ್ರಿ. ಅತ್ತೀರೆ ಎಳೆಯೋ ಮಸ್ತ್ ಅದ ನೋಡಿ, ತಗೋರಿ ತಿನ್ರಿ. ಆಯ್ತು ತಗೋ, ನಾವೆಲ್ಲ ತಿಂತೀನಿ ಹೋಗ್. ಕಮಲಿ ಎಲ್ಲದಲ್ಲ, ಕಮಲಿ ಒಂದಿಷ್ಟು ಕೊಡ್ಬೇಕು ಪಾಪ, ಇಲ್ಲಿ ಅಡಿಗೆ ಮನೆಗೆ ಅದಾಳೇನ, ಹೋಗಿ ಕೊಡ್ತೀನಿ ತಡಿ. ಯವ್ವ ನೋಡಿದೀನಿ ಎಷ್ಟು ಹಡ್ಬಿಟ್ಟ ನಿನ್ ಸೊಸಿ. ಅಲ್ಲ, ನಮ್ಮ ಅಣ್ಣ ಒಂದ್ ದೊಡ್ಡ ಹೊರಿನ ತಂದ ಕಡ್ಲಿ ಗಿಡದ್ದು. ಈಕಿ ನೋಡಿ ನಮ್ಗೆ ಒಂದಾಕ ತಂದ, ನಿನಗೊಂದಾಕ ನಂಗೊಂದಾಕ ನಿಕ್ಕಿಗೊಂದಾಕ ಆಗ್ಬಿಡ್ತಾವ ಅಷ್ಟ ತಂದ. ಆಕಿ ನೋಡು ಎಷ್ಟು ಇಟ್ಕೊಂಡಾಳ. ಅಲ್ಲ, ಆಕಿನ ಎಷ್ಟು ಇದ್ದಿತ್ತು ಮತ್ತೆ ಈಕಿದು? ಮತ್ತೆ ಎಷ್ಟ ಅಲ್ಲಿ ಗಂಡಲ್ಲ ತಂದಿರೋದು, ಮತ್ತೆ ತನಗೆ ಎಷ್ಟು ಬೇಕಷ್ಟು ತಕ್ಕೊಂಡು ಉಳ್ಕೋದು ಸುಮ್ಮನೆ ನೇಮಕ್ ನಮಗ ಮೂಗಿ ತುಪ್ಪ ಸೋರ್ದಂಗ ಕೊಡಕ್ ಬಂದ. ಏನ್ ಮಾಡಕ್ಕಾಗತ್ತೆ, ಕೊಟ್ಟದ್ದು ತಿನ್ಬೇಕಷ್ಟೇ.
ಅದಕ್ಕೆ ಅಕ್ಕಿ ಕೊಟ್ಟದ್ದು ನಾವೇ ತಿನ್ಬೇಕು? ಬೇಯವ, ಆತ ಎಷ್ಟೇ ಇದ್ರು ನಮ್ಮಣ್ಣ, ಮೊದಲು ನಮ್ಮಣ್ಣ, ಆಮೇಲೆ ಈಕಿ ಹೆಂಡತಿ. ನಮ್ಮಣ್ಣ ತಂದನ ನಮಗ. ಈಕಿ ಅಷ್ಟು ತಾ ತಗೊಂಡು ನಮಗ್ ಸುಮ್ಮನೆ ತಂದಿರ್ತಾನ ಆತ, ನಮ್ಮ ಸಲಗೆ ತಂದಿರ್ತಾನ. ಈಕಿ ತನಗಂತೇಳಿ ತಾನ್ ಬೇಕಾದಷ್ಟು ತಗೊಂಡು ನಮಗೊಂದಿಷ್ಟ ಕೊಟ್ಟಾಳ. ತಡಿ ತಡಿ, ನಾ ಯಾಕೆ ಹಂಗ ಬಿಡಕ್ ಹೋಗ್ಲಿ, ಮಾಡ್ತೀನಿ ಈಕಿನ. ಏನ್ ಮಾಡ್ತಿಲಿ? ಎಲ್ಲ ಮಾಡ್ತೀನಿ, ಸುಮ್ಮನಿರು. ಅಕ್ಕ, ಇವನ್ ತಗೊಂಡು ಕೊಣಾಗಿಡು ಹೋಗು. ಬರ್ತೀನಿ. ಅಲ್ಲ, ಕೊಣೆಗೆಲ್ಲ ಮತ್ತೆ ಯಾಕೆ ಅದನ್ನೆಲ್ಲ ಹೊಲಸು ಮಾಡ್ತಿದ್ದಿ? ಬಡ ಬಡ ಎಲ್ಲ ನಾಲ್ಕು ನಾಲ್ಕು ಗಿಡ ಬರ್ತಾವ, ತಿಂದು ಒಗಿ ಬಿಡಿದ್ರೆ ಆತ ಹೊರಗೆ. ಬೇಯವ, ನಿಂಗೆ ಅರ್ಥ ಆಗಿಲ್ಲ, ಸುಮ್ಮನೆ ಕೊಣೆಗೆ ಹೋಯ್ತಿ, ಅಲ್ಲೇ ಕುತ್ಕೊಂಡು ಅಲ್ಲೇ ತಿನ್ನು, ಆಯ್ತಾ? ಹೊಲಸಲ್ಲಿ ನಾ ಕಸ ಹೊಡಿತೀನಿ. ಅಕ್ಕ, ಆಕಿ ದೊಡ್ಡಕ್ಕಿ ಅಕ್ಕಲ ದೊಡ್ಡ ಆಕಿಗೆ, ನನಗೆ, ಹುಡುಗರಿಗೆ ಎಲ್ಲ ಕುತ್ಕೊಂಡು ತಿನ್ರಿ. ನಾ ಈ ತಿನ್ನಕ್ಕೆ ಬರ್ತೀನಿ ತಡಿ, 2 ನಿಮಿಷ. ಇನ್ನು ನಾನು ಏನೋ ಒಂದು ಐತೆ ತಲೆಗ, ನೀವು ಅಲ್ಲೇ ಇರಿ, ಬರ್ತೀನಿ. ನಡಿಬೆ, ಅಲ್ಲೇ ಕೋಣೆ ಕುತ್ಕೊಂಡು ಮಾತಾಡ್ಕೊಂತ ಆರಾಮ ಫ್ಯಾನ್ ಹಾಕೊಂಡು ತಿನ್ನ ನಡಿ. ಬಾರೋ, ತಗೊಂಬಾ. ಮಾಡ್ತೀನಿ ತಡಿ ನಿನ್ನ. ಓಹೋ, ಮಹಾರಾಣಿ ಅವ್ರು ಇಲ್ಲಿ ಒಂದು ರಾಶಿ ಇಟ್ಕೊಂಡು ನಮಗೊಂದು ನಾಲ್ಕು ನಾಲ್ಕು ಗಿಡ ತಂದ್ಕೊಟ್ಟ. ಬೋಳಿ ಊರ್ ಬೋಳಿ. ನಾನು ನಮ್ಮಣ್ಣ ನಮಗ್ ತಂದಾನ, ಈಕಿ ತೆಗೆದಿಟ್ಕೊಂಡ. ಆಮೇಲೆ ಈಕಿಗೆ ಯಾಕೆ ನಾವು ಕೊಡ್ಬೇಕು? ಅಡ್ಬಿಟ್ಟಿ ಊರ್ ಅಡ್ಬಿಟ್ಟಿ. ಈಕಿ ಕೈ ನಾವು ಕೇಳಿ ಕೇಳಿ ಇಸ್ಕೋಬೇಕನ್ನ. ನಾವು ಕೊಟ್ರೆ ಈಕಿ ತಗೋಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ. ಈಕಿ ತಂದು ನಮಗೆ ಇಷ್ಟು ಇಷ್ಟ ಕೊಟ್ಟು ತಗೋರಿ ಆಂಟಿ, ತಗೋರಿ ಡಿಮಕ್ ಮಾಡಕ್ ಕೊಡ್ತಾ. ನಾನು ಒಯ್ತೀನಿ ಅಷ್ಟು ಈಕಿಗೆ. ಮತ್ತೆ ಮಾಡ್ತೀನಿ ಈಕಿನ. ಈಕೆಂದ ಕೇಳಕ್ ಬರ್ಲಿ, ಅವಾಗ ಮಾಡ್ತೀನಿ. ಈಗಾಗಲೇ ತಿಂದಿರ್ತಾಳ ಒಂದ್ ರಾಶಿ ಅಷ್ಟು. ಏನ್ ತಿಂದಾಳ ಬಿಟ್ಟ, ನನಗೆ ಬೇಕು? ತಿಂದ್ರೆ ತಿನ್ಲಿ, ಬಿಟ್ರೆ ಬಿಡಿ. ನಮ್ಮ ತಂದದು, ನಾನು ಒಯ್ತೀನಿ. ಈಕಿ ಮಾಡ್ತೀನಿ ಈಕಿನ. ಹಾ, ವಾ, ಕಡ್ಲಿ ಏನ್ ಗಮ್ಮತ್ ವಾಸನೆ ಬರ್ತಾವ. ಬೋಳಿ ಇಲ್ಲಿ ತೆಗೆದಿಟ್ಕೊಂಡ ಕೋಣೆಯಾಗ ಚಿನ್ನ ಚಿಪ್ಪು ಒಯ್ದು ಕೋಣೆ ಕುತ್ಕೊಂಡು ಮಸ್ತ್ ತಿಂತೀನಿ ಇವತ್ತು. ಅಕ್ಕ, ನನಗೆ ಎದಕ್ಕಕ್ಕ ಇಷ್ಟಕ್ಕೊಂದ ಕಡ್ಲಿ ಗಿಡ? ಬೇಡ, ನೀನ್ ಹೆಂಗೋ ಹೊಟ್ಟಿಲದಿಯಲ್ಲ, ನೀ ತಿನ್ನ. ಅಯ್ಯೋ ಕಮಲಿ, ಇವ್ರಿಗೆ ನಿನ್ನ ಹೇಳಿದ್ನಲ್ಲ, ದೊಡ್ಡದೊಂದು ರಾಸಿನೂ ಹೊತ್ಕೊಂಡ್ ಬಂದಾರ ಗೊತ್ತಾನೆ, ಎಲ್ಲರಿಗೂ ಕೊಡು ಅಂತ ಹೇಳ್ಯಾರ. ಈಗ ಅತ್ತೆಯರಿಗೆ ಕೊಟ್ಟಿನಿ, ಆಂಟಿಯರಿಗೆ ಕೊಟ್ಟಿನಿ, ಆಮೇಲೆ ಅಜ್ಜಿಗೂ ಹೋಗಿ ಕೊಟ್ಟು ಬಂದೆ. ಕೊಣ ಮಕ್ಕೊಂಡಿದ್ರೆ ಎಬಿಸಿ ಕೊಟ್ಟು ಬಂದೀನಿ. ಆಮೇಲೆ ಸುನೀತಕ್ಕಗೂ ಕೊಟ್ಟು ಬಂದೀನಿ. ನೀವು ಒಬ್ಬಕ್ಕೆ ಉಳ್ಕೊಂಡಿದ್ದೇವ, ಮತ್ತೆ ನಿನ್ ಬಿಟ್ಟು ನಾ ತಿನ್ನಂಗಾಗತ್ತಾನೆ ಎಲ್ಲಾರ. ಅದಕ್ಕೆ ನಿನಗೂ ತಂದು ಕೊಟ್ಟಿನಿ, ತಿನ್ನು. ನಾನು ಈಗ ಹೋಗಿ ಅಲ್ಲಿ ಇಟ್ಟೀನಿ, ನಂಗೆ ಎಷ್ಟು ಬೇಕು ಅಷ್ಟು ತಕೊಂಡು ಕೊಣೆಗೆ ಇಟ್ಟಿನಿ. ನಾನು ಒಂಚೂರು ತಿಂತೀನಿ, ತಗೋ ತಿನ್ನಿ ಹಿಡಿ, ಒಲ್ಲೆನ್ ಬೇಡ ಮತ್ತೆ ತಗೋ. ಆಯ್ತು ತಗೋ ಅಕ್ಕ, ನಾ ತಗೋತೀನಿ. ಪಾಪ ಅಪರೂಪಕ್ಕ ಮಾಮಾರ ನಿನ್ ಕೇಳ್ದೆ ಕೊಟ್ಟಾರ. ನೀನ್ ಮನ್ಸ್ಪೂರ್ತಿ ತೃಪ್ತಿ ಐತೇನು ಫಸ್ಟ್. ನಿನ್ ಬೈಕೆ ಮೊದ್ಲ ನೀನ್ ಅನ್ಕೊಳೋದೆಲ್ಲ ಈಡೇರ್ಲಿ, ನಿನ್ ಬೈಕ್ ಎಲ್ಲ ತೀರ್ಲಿ. ಅದು ಹೋಗಿ ಮಾಮಾರ್ ತಂದು ಕೊಟ್ಟಲ್ಲ, ಇನ್ನ ಖುಷಿಗೆ ಈ ಇನ್ನ ಜಿಗ್ಗಿ ತಿಂತಿದಿ. ಹೋಗ್ ಆರಾಮ್ ಕುತ್ಕೊಂಡ್ ತಿನ್ನೆ, ನಂಗೆ ಸಾಕು. ನೀ ಹೋಗಿ, ನಾ ಎಲ್ಲ ತಿಂತೀನಿ ಹೋಗ್. ಹ್ಞೂನವ, ಕಡ್ಲಿ ಗಿಡ ತಂದು ಕೊಟ್ಟದ್ದು ಒಂದು ಖುಷಿ, ಇವ್ರು ಕೊಟ್ರಲ್ಲ ಅದು ಒಂದು ಖುಷಿ, ನನಗೆ ಭಾಳ ಖುಷಿ ಐತಿ. ಆಯ್ತು, ಒಂದು ಸ್ವಲ್ಪ ಹೊತ್ತು ಹಂಗೆ ಈಗ ಹೆಂಗೂ ಎಲ್ಲ ಕೆಲಸ ಮುಗ್ದೈತಲ್ಲ, ಏನು ಕೆಲಸ ಇಲ್ಲ ಏನಿಲ್ಲ, ಅಲ್ಲೇ ರೂಮ್ದಾಗ ಒಂದೆರಡು ತಿಂತೀನಿ, ಅಲ್ಲೇ ಇಟ್ಕೊಂಡು. ಅದಕ್ಕೆ ಈಗ ಬಸಣ್ಣ ಮಕ್ಳು ನೋಡು, ಈಗ ನಮ್ಗೆ ಅದೇನೇನ ಒಂದ್ಸಲ ತಿಂದ್ರೆ ತೃಪ್ತಿ ಆಗೋದೇ ಇಲ್ಲಪ್ಪ. ಇನ್ನೊಂದ್ಸಲ ಬಿಟ್ಟು ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ತಿನ್ಬೇಕನ್ಸುತ್ತೆ. ಅದಕ್ಕೆ ಒಂದಿಷ್ಟು ಇಟ್ಟೀನಿ, ಯಾವಾಗ ಬೇಕನ್ಸುತ್ತೆ ಆವಾಗ ತಿನ್ನಕಂತೇಳಿ. ಹೋಗಿ ತಿಂತೀನಿ ತಗೋ ನಾನು. ಆಯ್ತು ಹೋಗಕ್ಕ. ಎಲ್ಲಿದೆ ಕಡ್ಲಿ ಗಿಡ? ಅಲ್ಲ, ಇಲ್ಲೇ ಇಟ್ಟಿದ್ದಲ್ಲ ನಾನು, ಎಲ್ಲರಿಗೂ ಕೊಟ್ಟು ಬಂದೀನಿ. ಒಂದು ಸ್ವಲ್ಪ ನಾ ಇಟ್ಕೊಂಡಿದ್ದೆ ಆಮೇಲೆ ತಿನ್ನೋಣ ಅಂತೇಳಿ ಇಲ್ಲೇ ಇಟ್ಟಿದ್ನಿ. ಎಲ್ಲಿ ಹೋತು ಕಡ್ಲಿ ಗಿಡ? ಎಲ್ಲಿ ಹೋದು? ಇಲ್ಲೇ ಇಲ್ಲ, ಇಲ್ಲೇ ಇಲ್ಲ. ಅಯ್ಯೋ ದೇವ್ರೆ, ನಾ ಇಲ್ಲೇ ಇಟ್ಟಿನಲ್ಲ. ಇನ್ನ ಈಗ ಕಂಬ್ಲಿಂಗ್ ತಗೊಂಡು ಹೋಗಿ ಉಳ್ಕೊಂಡು ಇಲ್ಲೇ ಇದ್ವಪ್ಪ. ಹಿಂಗ ಹೋಗಿ ಹಿಂಗೆ ಬರತ್ರಾಗ ಇಲ್ಲಲ್ಲ.
ಎಲ್ಲಿ ಹೋದ್ವು? ಯಾರು ಬಂದು ತಗೊಂಡ್ರು? ಅದು ನಮ್ಮ ಕೋಣೆ ಬಂದು ಯಾರು ತಗೊಂತಾರ? ಯಾರು ತಗೊಂಡಿರ್ಬೇಕು? ಆಂಟಿಯರೇ, ಇದು ಅಲ್ಲಿ ಕೋಣೆಗೆ ಕಡ್ಲೆ ಗಿಡ ಇಟ್ಟಿದ್ರಿ, ಯಾರು ತಗೊಂಡ್ರೆ ನೋಡಿದ್ರೇನ್ರಿ? ಹ್ಞೂ, ಆಕೆ ಮಂಜುಳ ಅದಲ್ಲ, ಈಗ ತೊಗೊಂಡು ಹೋದ್ ನೋಡು, ಕೋಣೆಗೆ ಹೋಯ್ದು ನೋಡು. ಹೌದಾ? ಅಲ್ಲ, ಕೊಟ್ಟಿದ್ನಲ್ಲ, ನಾವು ಸ್ವಲ್ಪ ತೆಗೆದಿಟ್ಕೊಂಡು ಅಷ್ಟು ಕೊಟ್ಟಿದ್ದೆ. ನಂಗೆ ತಿನ್ನಕ ಒಂದು ನಾಲ್ಕು ಇಸ್ಕೊಂಡ್ ಬರ್ತೀನಿ ತಡ್ರಿ ಹಂಗಿದ್ರೆ. ಅತ್ತೀರ, ಆಂಟಿರ, ಅಲ್ಲಿ ಕೊನೆಗ ಕಡ್ಲೆ ಗಿಡ ಇಟ್ಟಿದ್ನಲ್ರಿ, ಮಂಜುಳ ತೊಗೊಂಬಂದ ಅಂತ. ನಾನು ನಂಗೊಂದು ಸ್ವಲ್ಪ ಇಟ್ಕೊಂಡು ಅಷ್ಟು ಕೊಟ್ಟಿದ್ರಿ. ನಂಗೆ ಒಂದೆರಡು ಗಿಡ ತಿನ್ನಕ ಇಟ್ಕೊಂಡಿದ್ದು ತಂದಾಡ್ರಿ, ಒಂದು ನಾಲ್ಕು ಗಿಡ ತಿನ್ನಕ್ಕೆ ಕೊಡ್ರಿ ಅತ್ತಿಯರ. ಹಾಳಾದ ಬಿಕ್ನಾಸಿ, ಊರ್ ಬಿಕ್ನಾಸಿ, ಹಳೆ ಬಿಕ್ನಾಸಿ. ಹಾ, ದೊಡ್ಡ ಬಂದೈತಿ ಕಡ್ಲಿ ಗಿಡ ಕೇಳಕ. ಏನು ನಿಮ್ಮ ಅಪ್ಪ ತಂದಿದ್ನ, ನಿಮ್ಮ ಅವ್ವ ತಂದಿದ್ಲ? ನಿಮ್ಮ ಅಪ್ಪ ಮನೆಗಿಂತ ನೀವು ಹೊತ್ಕೊಂಡ್ ಬಂದಿದ್ದೆ. ನಮ್ಮಣ್ಣ ತಂದನ. ನಮಗಂತ ತಂದದ್ದನ್ನ ನಮಗ ಒಂದ್ ನಾಲ್ಕು ನಾಲ್ಕು ಕೊಟ್ಟು ಉಳ್ಕದ ರೂಮ್ನ ಬಡ್ಕೊಂಡಿಲ್ಲ, ನಾಚಿ ಬರಂಗಿಲ್ಲ ನಿನಗೆ? ನಮ್ಮ ಅಣ್ಣ ತಂದದ್ದು ನಮ್ಮ ಕೈಗೆ ತಂದು ಕೊಡ್ಬೇಕಿತ್ತು. ಓಷ್ಟು ತಗೊಂಡ್ ರೂಮ್ದಾಗ ಇಟ್ಕೊಂಡ. ರೂಮ್ದಾಗ ಹೆಂಗ್ ಇಟ್ಕೊಂಡು ನೀನು? ಯಾರನ್ನ ಕೇಳಿ ಇಟ್ಕೊಂಡು ನೀನು? ಕೋಣ ತೆಗೆದಿಟ್ಕೊಂಡು ಎಷ್ಟು ಧೈರ್ಯ ಇರ್ಬೇಕಂತೀನಿ? ನಮಗ್ ಕೊಡ್ಲಾರ್ದಂಗ ಕೋಣ ತೆಗೆದಿಟ್ಕೊಂಡು ನೀನು, ನಮ್ಮನ್ ಮುಚ್ಚಿಟ್ ಕೋಣ ತೆಗೆದಿಟ್ಕೊಂಡು ನೀನು. ಮತ್ತ ಹಂಗಲ್ಲ, ನೀನ ತಗೊಂಬಂದಿ ನೋಡ. ಅದಕ್ಕೆ ನಮ್ಮಪ್ಪ ಅಲ್ಲ, ನಮ್ಮ ಅಣ್ಣ ಕೊಟ್ಟದ್ದು, ನಮ್ಮ ಅಣ್ಣ ರೊಕ್ಕ ಬಡದು ನಮ್ಮ ಸಲಗಂತ ತಂದದ್ದು ಕೋಣ ತೆಗೆದಿಟ್ಕೊಂಡ. ಎಷ್ಟು ಧೈರ್ಯ ಇರ್ಬೇಕು ನಿನಗೆ? ಇನ್ನೊಂದು ಸಲ ಏನಾರು ಹಿಂಗ್ ಮಾಡೋದ ತಿಲ್ಲೋಡ ನೀನ. ಅಲ್ಲ, ಎಷ್ಟರ ಧೈರ್ಯ ಇರ್ಬೇಕು ನಿನಗ? ನಮ್ಮನ್ ಕದ್ದು ನೀನು ಕೋಣ ತೆಗೆದಿಟ್ಕೊಂಡ್ ತಿಂತೀಯ? ಆ ಯಾಕ ಎಲ್ಲರೆದ್ರಿಗೆ ಇಲ್ಲಿ ತಂದು ಎಲ್ಲ ಆತ ತಂದದ್ದು ಏನಿದ್ರು ನಮ್ಮ ಮುಂದೆ ಇಡ್ಬೇಕು. ನಮ್ಮ ಮುಂದೆ ಇಟ್ಟು ನಾವಾಗೆ ಕೊಟ್ಟು ತಗೊಂಡ್ ಹೋಗ್ಬೇಕಿತ್ತು ನೀನು. ಅದಂಗ ನೀನು ನಮ್ಗೆ ಎಲ್ಲಾರ್ದ ಕೋಣ ತೆಗೆದಿಟ್ಕೊಂಡು ಮತ್ತೆ ನೀನ್ ದೊಡ್ಡ ದಿಮಾಕ್ ಮಾಡಿ ನಮಗ್ ನಾಲ್ಕು ನಾಲ್ಕು ಗಿಡ ಹಿಡಿ ತಗೋ ತಿನ್ನೋದ್ ಏನು ದಾನ ಕೊಟ್ಟಿರ್ಗತ್ತೆ ತಗೊಂಬಂದ್ ಕೊಡ್ತೀಯಲ್ಲ, ನಾಚಿ ಬರಂಗಿಲ್ಲ. ನಮ್ಮ ಮಗ ತಂದದ್ದು ನಮಗ್ ಕೊಡಕ್ ಬರ್ತಾಳೆ ಈಕಿ. ನನ್ನ ಮಗ ಏನ ತಂದ್ರು ಮುಂದೆ ಇಡ್ಬೇಕು, ನಾವಾಗೆ ಕೊಟ್ಟು ತಗೊಂಡ್ ಹೋಗ್ಬೇಕು ಅಂತದ್ ನನಗ ಕೊಡಕ್ ಬರ್ತೀಯ ನೀನ್? ಎಷ್ಟು ಇರ್ಬೇಕು ನಿನಗ? ಇಲ್ರಿ ಅತ್ತೀರ, ಅದು ನನಗ ಈಗ ಹೊಟ್ಟೆಲಿದ್ನಲ್ರಿ, ಯಾಕೋ ಕಡ್ಲೆ ಗಿಡ ಭಾಳ ತಿನ್ಬೇಕು ಅನ್ಸಾತಿತ್ರಿ. ಅದಕ್ಕೆ ಭಾಳ ದಿವ್ಸಲಿಂತ ಅವ್ರನ್ನ ಗಂಟು ಬಿದ್ದಿದ್ನಿ. ಇವತ್ತು ತಂದು ಕೊಟ್ರಿ. ತಂದು ಕೊಟ್ಟಿದ್ದು ನಾನು ಅದಕ್ಕೆ ನಾನು ಒಬ್ಬಾಕೆ ತಿಂದಿಲ್ರಿ, ಎಲ್ಲರಿಗೂ ಕೊಟ್ಟಿನ್ರಿ. ಅಕ್ಕ ಕೊಟ್ಟಿನಿ, ಅಜ್ಜಿ ಕೊಟ್ಟಿನಿ, ನಿಮಗೆಲ್ಲರಿಗೂ ತೆಗೆದು ಕೊಟ್ಟು ನಾ ಒಂದು ಸ್ವಲ್ಪ ಸ್ವಲ್ಪ ಉಳಿಸ್ಕೊಂಡಿದ್ರೆ ನಂಗೆ ಎಷ್ಟು ಬೇಕಷ್ಟೇ. ಅದನ್ನ ನಾನು ಆಮೇಲೆ ನಿಮಗೆಲ್ಲ ಕೊಟ್ಟು ನಾ ಆಮೇಲೆ ತಿನ್ನೋಣ ಅಂತ ಕೊಣಾಗಿಟ್ಟಿದ್ರಿ. ಅದಕ್ಕೆ ಅಷ್ಟು ತೊಗೊಂಬಂದಾಳ್ರಿ. ನಂಗೆ ಈಗ ತಿನ್ನಕ್ಕೆ ಅಲ್ಲಿ ಇಲ್ರಿ, ಅದಕ್ಕೆ ಕೇಳಿದ್ರಿ. ಅದು ಈ ಒಮ್ಮಕ್ಳೇ ತಿನ್ಬೇಕು ಅನ್ಸಲ್ಲ ನೋಡ್ರಿ, ಈ ನನಗೆ ಯಾವಾಗ ಬೇಕಾವ್ ತಿನ್ನೋಣ ಅಂತ ಒಂದು ನಾಲ್ಕು ಗಿಡ ಇರಲಿ ಅಂತ ಇಟ್ಕೊಂಡಿದ್ನಿ ಅಷ್ಟೇ ರೀ ಅತ್ತೀರ. ಇಲ್ಲಾಂದ್ರೆ ನಾನೇನು ಅದ್ರ ಮುಚ್ಚಿಟ್ಕೊಳಕ ನಿಮ್ಗೆ ಕೊಡ್ಲಾರ್ದಂಗೆ ನಾನು ಯಾಕೆ ತೆಗೆದಿಟ್ಕೊಳಕ್ ಹೋಲ್ರಿ? ಎಲ್ಲರಿಗೂ ಕೊಟ್ಟಿನಲ್ರಿ ಅತ್ತೀರ. ನಾನು ಎಲ್ಲಿ ನಾನು ನಂಗೆ ತಿನ್ನಕ್ಕಂತ ಸ್ವಲ್ಪ ತೆಗೆದ ಈಗ ತಿನ್ಬೇಕಂತ ಹೋಗಿದ್ರಿ, ಆದ್ರೆ ಅಲ್ಲಿ ಇದ್ದಿದ್ದಿಲ್ರಿ ಅತ್ತೀರ. ಇದ್ದಿಲ್ಲ ಹೋಗಿಲ್ಲ, ನಾ ತನ್ನಿ ನೋಡ್, ನಾವೆಲ್ಲ ತಿಂದು ಖಾಲಿ ಮಾಡೀವಿ. ಹೋಗ್ ಈಗ ನೀ ಇನ್ನೊಂದ್ಸಲ ಏನಾರ ಹಂಗೆ ತಂದದ್ದು ಏನಾರ ಮುಚ್ಚಿಟ್ಕೊಂಡ್ರೆ ಕೋಣೆಗಿಟ್ಟಿ ಮತ್ ನೋಡ್ ಮತ್ತೆ. ಹೇಳಿದ್ನ ಈಗ ಆ ತಲೆಗೆ ಇಟ್ಕೋ, ಯಾವ್ದು ಬೇರೆ ಕತಿನ ಆಗತ್ತೆ. ಈಗ ಆತ್ ನೋಡು, ಎಲ್ಲ ತಿಂದು ಖಾಲಿ ಐತ್ ನೋಡ್, ತಗೋ ಇವು ಗಿಡ ತಗೋ, ಅತ್ತಾಗಲ್ ಹೊರಗ ಎಮ್ಮೆ ಗುಡ್ಡಿಗೆರ ಆಕಳಕರ ಹಾಕ್ ತಗೋ. ಒಯ್ ಮಸರಿ ನೋಡ್ಕೊಂತ ತಿಂತಿದಿ, ಹೋಗು ಅಲ್ಲಿ ಆಕಳಕ್ ಹಾಕಿ ಹೋಗು. ಹೋಗ, ಎದಕ್ಕೆ ನಿಂದಿರ್ತಿದೆ? ಹೋಗ ತಗೋ, ಹೋಗಿ ಅವನ. ಅಪರೂಪಕ್ಕ ನನ್ನ ಗಂಡ ನನ್ನ ಬೈಕಿಗೆ ತೀರ್ಸಕ್ಕಂತಂದು ಕಡ್ಲೆ ಗಿಡ ತಂದು ಕೊಟ್ಟಿದ್ದೆ. ನಾನೇನು ಅವ್ರಿಗೆ ಬಂಗಾರ ಕೇಳ್ದಿಲ್ಲ, ಬೆಳ್ಳಿ ಕೇಳ್ದಿಲ್ಲ, ಭಾಳಷ್ಟು ಏನು ಕೇಳ್ದಿಲ್ಲ. ಇವೇನು ಭಾಳ ರೊಕ್ಕ ಭಾಳ ಅಂತದನು ಅಲ್ಲ. ಗಿಡದಾಗ ಯಾರ್ಯಾರ್ದೋ ತೋಟದಾಗ ಬೆಳೆದವ್ರಿಗೆ ಹೋಗಿ ಕೇಳಿದ್ರೆ ಪುಕ್ಷಟೆ ಕೊಡ್ತಾರೆ ಅಂಥದ್ದು ಅಂತ ನಾನು ಇವತ್ತು ಒಂದಿಷ್ಟು ಕಡ್ಲೆ ಗಿಡ ಕೇಳಿದಕ್ಕೆ ಎಷ್ಟೋ ಕೊಂದ ತಂದಿದ್ರು. ಎಲ್ಲರಿಗೂ ಹಂಚಿ ಒಂದು ನಾಲ್ಕು ಇಟ್ಕೊಂಡಿದ್ದೆ ಕಡ್ಲೆ ಗಿಡನ. ಇವನು ತಗೊಂಡೋಗಿ ತಿಂದು ಗಿಡ ಖಾಲಿ ಗಿಡ ಕೊಟ್ಟಾರ.
ನಾನು ಅನ್ಕೊಂಡಂಗ ನಂಗೆ ಕಡ್ಲಿ ತಿನ್ನಕ್ಕೆ ಆಗ್ಲಿಲ್ಲ. ಎಲ್ಲರಿಗೂ ಕೊಟ್ಟು ಎಲ್ಲರೂ ತಿಂದ್ರು. ನಾನೇನು ಬಯಸಿ ಬೈಕಿಲಿಂತ್ರ ತಿನ್ಬೇಕಂತ ಅಂದ್ಕೊಂಡಿದ್ನು, ನಾನೇ ತಿನ್ನಕ್ಕಾಗ್ಲಿಲ್ಲ ಕಡ್ಲಿನ. ಇವ್ರು ಎಷ್ಟು ಕೆಟ್ಟವರದಾರಲ್ಲ. ಬಸ್ರಿನ ಮಗಳು ಪಾಪ ಆಸೆ ಪಟ್ಟಳ, ಬೈಕಿ ಇರುತ್ತ ತಿನ್ನಕಂತ ತರಿಸ್ಕೊಂಡಾಳ ಗಂಡನ್ ಕೊಟ್ಟಾಗ ಒಂದ್ ನಾಲ್ಕು ಕಡ್ಲಿ ಗಿಡನೂ ದೊಡ್ಡವಾದ್ವ ನನ್ನ ಪಾಲಿಗೆ. ಒಂದ್ ನಾಲ್ಕು ಗಿಡನೂ ಬಿಡ್ಲಿಲ್ಲಲ್ಲ. ನಾನೇನು ಅವ್ರಿಗೆ ಕೊಡ್ಲಾರ್ದಂಗ ತಿಂದಿದ್ನೆ, ಎಲ್ಲರಿಗೂ ಕೊಟ್ಟಲ್ಲ ನಾನು ತಗೊಂಡಿದ್ದೆ. ಇನ್ನು ನಾನು ಅವ್ರಿಗೆ ಕೊಡ್ಲಾರ್ದಂಗ ನಾನು ಒಬ್ಬೇಕೆ ಮುಚ್ಚಿಟ್ಕೊಂಡು ತಿಂದಿದ್ರೆ ಅದು ತಪ್ಪಾಕಿತ್ತು ನಂದು. ನಾನು ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಕೊಟ್ಟು ಇವನ್ ನಾಲ್ಕು ಗಿಡ ಉಳಿಸ್ಕೊಂಡಿದ್ದೆ ತಿನ್ಬೇಕಂತ. ಇವನು ತಗೊಂಡು ತಿಂದ್ಬಿಟ್ರಲ್ಲ, ನನಗೇನು ಇಲ್ಲಂಗಾತಲ್ಲ, ನನಗೆ ತಿನ್ನಕ್ಕೆ ಆಗ್ಲಿಲ್ಲಲ್ಲ. ಹೆಂಗಪ್ಪ ಮಾಡ್ಲಿ? ನನ್ ಗಂಡ ತಂದು ಕೊಟ್ಟರು, ನನಗೆ ಕೊಡ್ಲಾರ್ದಂಗಾತು. ಇದು ನಿಜ ರೀ, ನೀವೇನು ಸುಳ್ಳು ಅಂತ ಅನ್ಕೋಬೇಡ್ರಿ. ನಿಜವಾಗೂ ಈ ಏನು ಸ್ಟೋರಿ ಮಾಡಿದ್ನಲ್ಲ ಹೆಣ್ಮಗಳು, ಭಾಳ ದಿವಸದ ಮೇಲೆ ಗಂಡನ ಹಠ ಬಿದ್ದು ಕೇಳಿ ಗಂಡನ ಹತ್ರ ಕಡ್ಲಿ ಗಿಡ ಇಸ್ಕೊಂಡಿರ್ತಾಳ್ರಿ. ಅದೇ ರೀತಿನೂ ಗಂಡ ದೊಡ್ಡ ರಾಶಿಗಟ್ಲೆನ ತಂದಿರ್ತಾನ್ರಿ. ತಂದು ಕೊಟ್ಟಾಗ ಆಕಿ ಒಬ್ಬಾಕಿ ತಿನ್ನಲ್ರಿ, ನಿಜವಾಗೂ ಎಲ್ಲರಿಗೂ ಕೊಡ್ತಾಳೆ. ಎಲ್ಲರಿಗೂ ಕೊಟ್ಟು ಈಗ ಹೆಂಗೆ ಕೊಣಗಿಟ್ಕೊಂಡು ತಿಂತಾಳಲ್ಲ, ಹಂಗೆ ಕೊಣಗಿಟ್ಕೊಂಡು ತಿನ್ಬೇಕಾದ್ರನ ಅವ್ರ ನಾದ್ನಿಗೆ ತೊಗೊಂಡು ಹೋಗಿ ಎಲ್ಲ ತಿಂತಾರೆ. ಹಿಂಗೆ ಆಕೆಗೆ ಏನು ಕೊಡ್ಲಾರ್ದಂಗೆ ಮಾಡ್ತಾರೆ. ತೊಗೊಂಡೋಗಿ ಆಕೆಗೆ ಬಾಯಿ ಬಂದಂಗೆ ಬೈದು ಆಕೆ ನಿಜವಾಗೂ ತಿನ್ನಕ್ಕಾಗಲ್ರಿ. ಆ ಏನು ನೋವೈತಲ್ಲ ಅದನ್ನ ನೆನೆಸ್ಕೊಂಡು ನನಗೂ ಈ ಕಣ್ಣ ನೀರು ಬರ್ತಾವ್ರಿ. ಯಾಕಂದ್ರೆ ಆಕೆ ಕೇಳಿರೋದೇ ಅಪರೂಪಕ್ಕೆ ಅದೊಂದು, ಅದು ಆ ಗಂಡ ಕೊಡಸೋದೇ ಇಲ್ಲ ತರೋದೇ ಇಲ್ಲ ಅಂದತ ಏನೋ ಯಾವುದೋ ಒಂದು ಇದಾಗಿ ಒಂದು ತಂದು ಕೊಟ್ಟಿರ್ತಾನ. ಆಕೆ ಭಾಳ ಆಸೆ ಪಟ್ಟದ್ದು ಇದೊಂದು ಗಿಡನ, ಆದ್ರೆ ಆಕೆಗೆ ತಿನ್ನಕ್ಕೆ ಆಗಂಗಿಲ್ಲ. ಅದು ಎಷ್ಟು ಆಕೆ ಮನ್ಸಿನೂ ಆಗತ್ತಂದ್ರೆ ಆಕೆಗೆ ಅದನ್ನ ಹೇಳಕ್ಕೊಲ್ಲಿ ಯಾರಾಗಲ್ರಿ. ಮೊಸರಿದ್ದಾಗ ಕೈಯಿಂದ ಕಸ್ಕೊಂಡ್ರೆ ಹೆಂಗಾಗತ್ತೆ ಹೇಳ್ರಿ. ಪಾಪ ಕೈ ಬಂತಿತ್ತು ಬಾಯಿ ಬರಲಿಲ್ಲ ಅಂದ್ರೆ ಅದೆಷ್ಟು ನೋವಾಗತ್ತೆ ಹೇಳ್ರಿ. ಇದು ನಿಜವಾದಿದ್ದೆ ರೀ, ಇದು ನಿಜವಾದಿದ್ದೆ. ನಿಮಗೆ ಮನ್ಸಿಗೆ ಹೆಂಗೆ ಅನ್ಸುತ್ತೆ ಹೇಳ್ರಿ ನೋಡೋಣ. ನೀವು ಯಾರಾರ ಬೇರೆ ಹೆಣ್ಮಕ್ಳು ಹೊಟ್ಟೆಲದಾರ ಅಂದ್ರೆ ತಗೋರ್ವಾ ತಿನ್ನಿಡಿ ಅಂತ ಕೈಯಾಗ ಏನೇ ಇರಲಿ, ಇವನ್ ನಾಲ್ಕು ಬಾಯಾಗ ಹಾಕೋರ್ವಾ, ಇಲ್ಲ ನಿನ್ನ ಮಗಂದು ಕಿವಿ ಸೋರ್ತೈತಿ ತಿನ್ನವ ಹಂಗೆ ಒಲ್ಲೆ ಅನ್ಬೇಡ ಅಂತಂದು ಕೊಡ್ತಾರೆ. ಆದ್ರೆ ಇವರು ತಿನ್ಬೇಕಂತ ಇಟ್ಕೊಂಡದ್ದನ್ನ ಮನೆ ಸೊಸಿಗೆ ಏನು ಕೊಡ್ಲಾರ್ದಂಗೆ ಮಾಡ್ತಾರೆ. ಬರೀ ಇದು ಒಂದಲ್ರಿ, ಮನೆಗೆ ಏನಾರ ಚಲೋ ಅಡುಗೆ ಇದ್ರೆ ಎಲ್ಲ ತೊಗೊಂಡು ಕಪಾಟ್ನಾಗ ತೆಗೆದು ಇಟ್ಕೋದು, ಕಿಲಿ ಹಾಕೊಳ್ಳೋದು, ಏನು ಕೊಡ್ಲಾರ್ದಂಗೆ ಇರೋದು. ಆಮೇಲೆ ಗಂಡ ಬಂದ ತಕ್ಷಣ ಇಲ್ಲಂತ ಹೇಳಿ ಬಸ್ರಿದ ಅಂದ್ರೂ ಜಗಳ ಹಚ್ಚೋದು, ಬೈಸೋದು, ಬಡಿಸೋದು, ಆಮೇಲೆ ಹಿಂಗೆಲ್ಲ ಮಾಡ್ತಿರ್ತಾರೆ. ಆದ್ರೆ ಆಕಿ ಯಾಕೆ ತಡ್ಕೊಂಡಿರ್ತಾಳ ಅಂದ್ರೆ ಆಕಿಗೆ ತವ್ರ ಮನೆಗೆ ಹೋದ್ರೆ ಅಲ್ಲಿ ನಮ್ಮ ತವ್ರ ಮನೆ ಮರ್ಯಾದೆ ಹೋಗುತ್ತಾ, ಆಮೇಲೆ ಅಪ್ಪ ಹೋಗಿ ಅಪ್ಪ ಅವ್ರಿಗೆ ಏನೋ ಒಂದು ಚಂದಾಗದ ಅನ್ಕೊಂಡಿರ್ತಾರೆ, ಅವ್ರ ಮನ್ಸು ನೋವು ಮಾಡಬಾರ್ದಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಎಲ್ಲ ಸಹಿಸ್ಕೊಂಡು ಹಂಗೆ ಸುಮ್ಮನೆ ಇರ್ತಾರೆ. ಆದ್ರೆ ಆಕಿಗೆ ಇಲ್ಲಿ ಗಂಡ ಮನ್ಯಾಗ ಒಂದೊಂದು ಕ್ಷಣನೂ ಒಂದೊಂದು ನರಕ ಅನ್ಭವಿಸ್ದಂಗೆ ಆಗ್ತಿರ್ತೈತ್ರಿ ಆಕಿಗೆ. ಆದ್ರೂ ಸಹಿಸ್ಕೊಂಡು ಹೋಗ್ತಿರ್ತಾರ್ರಿ. ಬರೀ ಇಷ್ಟ ಅಲ್ರಿ, ಆಕಿ ಹೊಟ್ಟೆ ಇದ್ದಾಗ ಭಾಳ ಕಾಟ ಕೊಡ್ತಾರೆ ಅವರು. ಪ್ರತಿಯೊಂದು ಹಾಲು ಮೊಸರು ಪ್ರತಿಯೊಂದನ್ನು ಕೆಲೆಗೆ ಇಟ್ಕೊಂತಿರ್ತದ್ರಿ. ಆದ್ರೆ ಆಕಿಗೆ ಮೊಸರಿದ್ದಾಗ ಹೊಟ್ಟೆ ಉರಿಯೋದು, ಹೊಟ್ಟೆ ಜಳ ಆಗೋದು, ಸಂಕಟ ಆಗೋದು, ಹೀಟ್ ಆಗೋದು, ಇವೆಲ್ಲ ಆಗಿ ಒಂದು ಸ್ವಲ್ಪ ಮೊಸರು ಕೊಡ್ರಿ, ಒಂಚೂರು ಹಾಲು ಕೊಡ್ರಿ, ಮಜ್ಜಿಗೆ ಕೊಡ್ರಿ ಅಂತ ಕೇಳ್ತಿರ್ತಿದ್ಲಂತ್ರಿ. ಆದ್ರೂ ಸಹಿತ ಅವರು ಹೊಟ್ಟೆ ಕೊಡ್ತಿದ್ದಿಲ್ಲಂತ್ರಿ. ಹಿಂಗಾಗಿ ಆಕಿ ಗಂಡ ಒಂದು ಎಮ್ಮಿ ತಂದು ಕಟ್ಟಿದ್ನಂತ್ರಿ. ಕಟ್ಟಿದ್ರೆ ಎಲ್ಲರಿಗೂ ಬರ್ತಾವು ಅಂತಂದು ಅದು ದಿನಕ್ಕೆ 10 ಲೀಟ್ರ್ ಹಾಲು ಹಿಂಡುತ್ತಂತ. 10 ಲೀಟ್ರ್ ಬೆಳಿಗ್ಗೆ ಮತ್ತು ರಾತ್ರಿ 10 ಲೀಟ್ರ್ ಹಿಂಡಿದ್ರೆ ಬೇಕಾದಂಗೆ ಮನ್ಯಾಗ ಎಷ್ಟು ಕುಡಿದು ಮೊಸರು ತಿಂದು ಮಜ್ಜಿಗೆ ಕುಡಿದ್ರು ಬೇಕಾದಂಗೆ ರೀ. ಅಲ್ರಿ ಮುಂಜಾನೆ 10 ಲೀಟ್ರ್ ರಾತ್ರಿ 10 ಲೀಟ್ರ್ ಹಾಲು ಅಂದ್ರೆ ಏನು ಸ್ವಲ್ಪ ಆಗ್ತಾವನ್ರಿ. ಮನ್ಯಾಗ ಎಷ್ಟೇ ತುಂಬಿದ ಕುಟುಂಬ ಇದ್ರೂ ಬೇಕಾದಂಗೆ ಆಗ್ತಿದ್ದಿಲ್ರಿ. ಆದ್ರೆ ಅವ್ರ ಅತ್ತಿ ಅವ್ರ ನಾದ್ನಿ ಅವರೆಲ್ಲರೂ ಆ 10 ಲೀಟ್ರ್ ಹಾಲು ಏನು ಬರ್ತಿದ್ದಿಲ್ರಿ. ಮನೆಗೆ ಮುಂಜಾನೆ 1 ಲೀಟ್ರ್ ರಾತ್ರಿ 1 ಲೀಟ್ರ್ ಇಟ್ಕೊಂಡು ಉಳ್ಕದಷ್ಟು ಡೈರಿ ಯಾರು ಇರ್ತಲ್ರಿ ಅವ್ರ ಮನೆ ಕರೆಸಿ ಅಷ್ಟು ಹಾಲು ಡೈರಿ ಕೊಟ್ಟು ಮಾರ್ಕೊಂತಿದ್ರಂತ್ರಿ. ಆದ್ರೆ ಅವಾಗೂ ಆ ಎಮ್ಮೆ ಅಷ್ಟು ಹಾಲು ಕೊಟ್ಟರು ಅಷ್ಟು ಹೈನಿದ್ರು ಸತ್ಯಕ್ಕೂ ಈಕಿಗೆ ಮತ್ತೆ ಅದೇ ಪರಿಸ್ಥಿತಿ ರೀ. ಅವನು ಮತ್ತೆ ಒಂದೊಂದು ಲೀಟ್ರ್ ಹಾಲು ಇದ್ದದನ್ನ ತಮಗಷ್ಟೇ ಚಾಕ್ ಬೇಕಾದಾಗ ಕಪಾಟ್ನ ಕಿಲಿ ತಕೊಂಬಂದು ಚಾ ಮಾಡ್ಕೊಳ್ಳೋರು. ಕಾಸಿ ಹಾಲು ಮತ್ತೆ ಒಯ್ದು ಕಪಾಟ್ನಾಗ ಇಟ್ಕೊಳ್ಳೋದು, ಮತ್ತು ಮೊಸರು ಪಸರೆಲ್ಲ ಇಟ್ಕೊಳ್ಳೋದು, ತಮ್ಗೆ ಬೇಕಂದ್ರೆ ಇಟ್ಕೊಳ್ಳೋದು. ಈಕೆ ಭಾಳ ತ್ರಾಸಾದಾಗ ಒಂಚೂರು ಕೊಡ್ರಿ ಅಂತಂದು ಅಷ್ಟು ಅಂಗಲಾಚಿ ಕೇಳಿದ್ರು ಇಲ್ಲ ಖಾಲಿಗೈತಿ ಇಲ್ಲ ಅಂತ ಹೇಳ್ಬಿಡೋದು. ಹಿಂಗೆ ಮಾಡ್ತಿದ್ರಂತ್ರಿ. ಅದ ಅವ್ರ ಅಕ್ಕ ಇದ್ರಲ್ಲ, ಆಕಿ ಇವ್ರಿಗಿಂತ ಶಾಣೆ ಇದ್ಲಂತ್ರಿ. ಆಕಿ ಹಾಲು ಹಿಂಡ್ಕೊಂಡು ಬರೋದು ಯಾವಾಗ ಒಲಿ ಮೇಲೆ ಕಾಯಕಿಟ್ಟಾಗ ಇವ್ರು ಇಲ್ದಾಗ ಬಡ ಬಡ ಒಂದಿಷ್ಟು ತಕ್ಕೊಂಡು ಆಕಿ ತನಗೆ ಬೇಕಾದ ಜಾಗದಾಗ ತಾ ತೆಗೆದು ಇಟ್ಕೊಂಡ್ಬರ್ತಿಲ್ರಿ. ಇಟ್ಕೊಂಡು ಆಕಿ ತಂಗೆ ಬೇಕಾದಾಗ ಚಾ ಮಾಡ್ಕೊಂಡು ಮೊಸರು ಮಾಡ್ಕೊಂಡು ಆಕಿ ಕುಡಿತಿಲ್ರಿ. ಆದ್ರೆ ಈಕಿ ರಾಣಿಗೆ ಅಂತ ಬುದ್ಧಿ ಇಲ್ಲಲ್ರಿ. ಯಾಕಂದ್ರೆ ಆಕಿ ದೊಡ್ಡ ಅಕ್ಕನು ಅತ್ತಿಗೆಯರ ಕೈಯಾಗ ಆಮೇಲೆ ಹಾಗೆಲ್ಲ ರೂಢ ಇತ್ತಲ್ರಿ. ಆಕಿ ಅಂತ ಮಾಡಾಕ ಆಕಿ ಇವ್ರು ಹೆಂಗೆ ಮಾಡ್ತಾರೆ ಅದಕ್ಕಿಂತ ಹತ್ರ ನಾ ಮಾಡ್ತೀನಿ ಅಂತ ಮಾಡ್ತಿಲ್ರಿ. ಆದ್ರೆ ಈಕಿ ರಾಣಿ ಒಬ್ಬೇಕೆ ಬೆಳೆದಾಳಲ್ರಿ. ಇಂಥವೆಲ್ಲ ಸಣ್ಣ ಬುದ್ಧಿ ಆಕಿ ಬರ್ತಿದ್ದಿಲ್ರಿ. ತೆಗೆದಿಟ್ಕೊಳ್ಳೋದು, ಸಣ್ಣತನ ಮಾಡೋದು, ಹಿಂಗೆ ಮುಚ್ಚಿಟ್ಕೊಂಡು ತಿನ್ನೋದು, ಕೊಡ್ಲಾರ್ದಂಗೆ ತಿನ್ನೋದು, ಇಂಥ ಸಣ್ಣ ಬುದ್ಧಿ ಇರ್ತಿದ್ದಿಲ್ರಿ. ಹಾಗಾಗಿ ಆಕಿ ತೆಗೆದಿಟ್ರು ಈಕಿ ತೆಗೆದಿಟ್ಕೊಂತಿದ್ದಿಲ್ರಿ. ಇಲ್ಲ ಬಿಡು, ನಾನು ಕೇಳಿಸ್ಕೊಂತೀನಿ ಬೇಕಿದ್ರೆ, ಹಿಂಗೆ ತೆಗೆದಿಟ್ಕೊಳ್ಳಲ್ಲ ಅಂತಂದು ಅವ್ನು ಕೇಳೋಕೆ ಪ್ರಯತ್ನ ಮಾಡ್ತಿಲ್ಲ ಹೊರತು ತೆಗೆದು ಮುಚ್ಚಿಟ್ಕೊಂತಿದ್ದಿಲ್ರಿ. ಆದ್ರೆ ಈಕಿ ಹಾಗೆಲ್ಲ ಕೇಳಿ ಇಸ್ಕೊಂಡ್ರು ಸಹಿತಕ್ಕೂ ಒಟ್ಟ ಕೊಡ್ತಿದ್ದಿಲ್ರಿ. ಹಿಂಗೆ ಭಾಳ ಕಾಟ ಕೊಟ್ಟಾರ್ರಿ. ಸರಿ ರೀ, ಬರೀ ನನ್ನ ಗೋಳಾಟ ನನ್ನ ಕತಿ ಅಂದ್ರೇನು ಈ ಒಳಗೆ ಈ ಒಂದು ಕ್ಯಾರೆಕ್ಟರ್ ಏನು ಯಾರ್ದಿತ್ತಲ್ಲ ಅವ್ರು ಕೇಳಿ ನಿಮ್ಮ ಮನ್ಸಿಗೆ ಬೇಜಾರಾಗೈತನ್ರಿ. ದಯವಿಟ್ಟು ಒಂದು ನಿಮಿಷ ತಡ್ರಿ, ಈಗ ರಾಣಿ ಕ್ಯಾರೆಕ್ಟರ್ನಿಂದ ಮಾತಾಡ್ತೀನಿ ನೋಡ್ರಿ. ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳ್ರಿ. ಮತ್ತೆ ಹೇಳಕತ್ತೀನಿ ರೀ, ಎಲ್ಲರ ಜೀವನದಾಗೂ ಸುಖ ಶಾಂತಿ ನೆಮ್ಮದಿ ಬೆಳಕಿನ ಒಂದು ಹಬ್ಬ ಎಲ್ಲರಿಗೂ ಬೆಳಕು ತರಲಿ ಅಂತಂದು ಆ ದೇವ್ರ ಹತ್ರ ಕೇಳ್ಕೊತೀನಿ ರೀ. ನಿಮ್ಮ ಆಶೀರ್ವಾದನೂ ನಮ್ಮ ಮೇಲಿರಲಿ. ಹಂಗೆ ಯಾರ್ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಕತ್ತಿರಲ್ರಿ, ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೋರಿ. ಹಿಂದೆಲ್ಲ ಹಿಂದೆ ಯಾರು ಈ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡವ್ರೆಲ್ಲರಿಗೂ ಮತ್ತು ಈಗ ಮಾಡ್ಕೊಳ್ಳೋರ್ಗು ನನ್ನ ಮನಸ್ಪೂರ್ವಕವಾಗಿ ನಮಸ್ಕಾರಗಳ್ರಿ.